NAYANA BHARGAVA NEWS ಮುಖ್ಯಾಂಶಗಳು. ಮಾಜಿ ಸೈನಿಕರ ಸಂಘದ ಆರೋಪದಲ್ಲಿ ಹುರುಳಿಲ್ಲ. ಮಾಜಿ ಸೈನಿಕರ ಸಂಘದ ರಾಜಿಪತ್ರ ಬಿಡುಗಡೆಗೊಳಿಸಿದ ಆರ್ ಐ ಹಿರೇಮಠ. ಮಾರ್ಚ್ ಆರು ಬುಧವಾರದಂದು ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ತಾಲೂಕಾ ಘಟಕ ಉದ್ಘಾಟನೆ. ವಾರ್ತೆಗಳ ವಿವರ. ತಾಲೂಕಾ ಮಾಜಿ ಸೈನಿಕರ ಸಂಘದ ಹೆಸರು ಬಳಕೆ ಮಾಡಿಕೊಂಡು ಹಣ ವಸೂಲಿ, ಸಂಘದ ಹಣಕಾಸಿನಲ್ಲಿ ಅವ್ಯವಹಾರ ಮಾಡಿದ್ದಾರೆ ಎಂದು ರವಿವಾರ ಮಾಜಿ ಸೈನಿಕರ ಸಂಘದವರು ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾದುದು. ಇದರಲ್ಲಿ ಯಾವುದೇ ಹುರುಳಿಲ್ಲವೆಂದು ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಮುದ್ದೇಬಿಹಾಳ ತಾಲೂಕಾ ಅಧ್ಯಕ್ಷ ಆರ್ ಐ ಹಿರೇಮಠ ಹೇಳಿದರು. ಅವರು ಸೋಮವಾರ ಸಾಯಂಕಾಲ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸಂಘದಿಂದ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದರು. ಈ ವಿಷಯವಾಗಿ ಈ ಹಿಂದೆಯೇ ಪೊಲೀಸ್ ಠಾಣೆಯಲ್ಲಿ ಈ ಕುರಿತು ರಾಜಿ ಪತ್ರವನ್ನ ನನ್ನ ಮೇಲೆ ಆರೋಪ ಮಾಡಿದವರೇ ಬರೆದುಕೊಟ್ಟಿದ್ದಾರೆ ಎಂದು ಮಾಧ್ಯಮಗಳ ಮುಂದೆ ರಾಜಿ ಪತ್ರವನ್ನ ಬಿಡುಗಡೆಗೊಳಿಸಿದರು. ಪತ್ರದಲ್ಲಿ ಆರ್ ಐ ಹಿರೇಮಠ ಮಾಜಿ ಸೈನಿಕರ ಸಂಘದ ತಾಲೂಕಾ ಅಧ್ಯಕ್ಷರಾಗಿ ಎರಡು ವರ್ಷ ಕಾರ್ಯ ಚಟುವಟಿಕೆಗಳನ್ನ ಮಾಡಿದ್ದಾರೆ. ಈ ವೇಳೆ ಅವರಿಗೂ ಮತ್ತು ಇತರೆ ಮಾಜಿ ಸೈನಿಕರಲ್ಲಿ ಕೆಲ ವಿಚಾರದಲ್ಲಿ ತಪ್ಪು ಕಲ್ಪನೆ, ಅಸಹಕಾರ ಮನೋಭಾವನೆ ಆಗಿದ್ದರಿಂದ ಸಂಘದ ಅಧ್ಯಕ್ಷರಾಗಿ ಅವರು ಕೆಲವರು ಅಭಿಪ್ರಾಯವನ್ನ ಪಟ್ಟಿದ್ದರು. ಆರ್ ಐ ಹಿರೇಮಠರು ತಮ್ಮ ಅಧ್ಯಕ್ಷೀಯ ಅವಧಿಯಲ್ಲಿ ಆದಂತಹ ಎಲ್ಲ ವ್ಯವಹಾರಗಳ ಖರ್ಚು ವೆಚ್ಚ ಇತರೆ ಮಾಹಿತಿಯನ್ನ ಸಂಘಕ್ಕೆ ಒಪ್ಪಿಸಿ ದಾಖಲಾತಿಗಳನ್ನ ಸರ್ವ ಸದಸ್ಯರ ಮುಂದೆ ಲೆಕ್ಕಪತ್ರ ಸಮೇತವಾಗಿ ನಮಗೆ ಮುಟ್ಟಿಸಿರುತ್ತಾರೆ. ಅವರ ಅವಧಿಯಲ್ಲಿ ಯಾವುದೇ ಅವ್ಯವಹಾರ ದುರುಪಯೋಗ ಆಗಿರಲಿಲ್ಲವೆಂದು ದಾಖಲಾತಿಗಳ ಪರಿಶೀಲಿಸಿದ ನಂತರ ತಿಳಿದು ಬಂದಿರುತ್ತದೆ. ಪರಿಶೀಲನೆಯ ನಂತರ ನಾವು ಹಿರಿಯರ ಸಮಕ್ಷಮದಲ್ಲಿ ರಾಜಿಯಾಗಿರುತ್ತೇವೆ ಎಂದು ರಾಜಿ ಪತ್ರ ಪೊಲೀಸ್ ಪೊಲೀಸ್ ಠಾಣೆಯಲ್ಲಿ ಬಿಎಚ್ ನಾಗರಬೆಟ್ಟ ಅವರು ಬರೆದು ನೀಡಿದ ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಈ ಪತ್ರವನ್ನ ಪೊಲೀಸ್ ಠಾಣೆಯಿಂದ ಮಾಹಿತಿ ಹಕ್ಕುಗಳ ಮೂಲಕ ಪಡೆದಿದ್ದಾಗಿ ಆರ್ ಐ ಹಿರೇಮಠ ವಿವರಿಸಿದರು.
ಅದ್ರಾಗ ರೊಕ್ಕ ಎತ್ತಿದ್ದಾರೆ ಈ ತರ ಅಂತೇಳಿ ನಮ್ಮಲ್ಲಿ ನಿನ್ನೆ ಒಂದು ಪ್ರೆಸ್ ಮೀಟ್ ಮಾಡಿದ್ರು. ಅದಕ್ಕೆ ನಾವು ದಾ ದಾಖಲೆಗಳ ಸಮೇತವಾಗಿ ನಿಮ್ಗೆ ನಾವು ಕೊಡಬಾರ್ದಂತಿತ್ತು. ಯಾವಾಗ ಅವರು ಈ ತರ ಪ್ರೆಸ್ ಮೀಟ್ ಮಾಡ್ಯಾರಪ್ಪ ಅಂದ್ರೆ ಮೊದಲು ಈಗಾಗಲೇ ಅವ್ರು ಪೊಲೀಸ್ ಸ್ಟೇಷನ್ ಹೋದವರು ಅವರೇ, ನಾವು ಹೋಗಿದ್ದಿಲ್ಲ. ಹೊಳ್ಳಿ ಪ್ರೆಸ್ ಮೀಟ್ ಮಾಡೋರು ಅವರೇ ಇದ್ರು, ಅದಕ್ಕೂ ನಾವು ಉತ್ತರ ಕೊಟ್ಟಿದ್ವಿ. ಈಗ ಕೊಡಬಾರ್ದಿತ್ತು, ಇವತ್ತು ಹೆಂಗ್ ನಿನ್ನೆ ಮಾಡ್ಯಾರಪ್ಪ ಅಂದ್ರೆ ಅದಕ್ಕೆ ನಾವು ಉತ್ತರ ಸಮೇತ ಕೊಡ್ತೀವಿ ನಿಮ್ಗೆ ಹೇಳ್ತೀವಿ ಸರ. ಈಗಾಗಲೇ ಅವ್ರು ಹೇಳಿದ್ದಾರೆ, ಇವರು ಲೆಕ್ಕಪತ್ರ ಸರಿಯಾಗಿ ಕೊಟ್ಟಿಲ್ಲ, ಆ, ಮುಂದ ಯಾವುದೇ ರೀತಿ ಡಾಕ್ಯುಮೆಂಟ್ ನಮ್ಗೆ ಸರಿಯಾಗಿ ಕೊಟ್ಟಿಲ್ಲ, ಆ, ರೊಕ್ಕದಲ್ಲಿ ಅವ್ಯವಹಾರ ಆಗಿದೆ ಅಂತ ನಮ್ಮ ಮ್ಯಾಗ ನಿನ್ನೆ ಅಪಪ್ರಚಾರ ಮಾಡಿ ರಾಜಿ ಪತ್ರ ಬರೆದು ಕೊಟ್ಟಾರ. ನಾನು ಅಲ್ರಿ ಸರ್, ಇದನ್ನ ರಾಜಿ ಪತ್ರ ಬರೆದು ಕೊಟ್ಟಿದ್ದು ಬಿ ಎಚ್ ನಾಗಭಟ್ ಅಂತೇಳಿ ಆಗಿನ ಕಾರ್ಯ ಕಾರ್ಯ ಕಾರ್ಯದರ್ಶಿ ಆ ಸಂಘದ್ದು. ಓಕೆ, ಅದ್ರಾಗ ಏನ್ ಬರ್ದಾರ ಸರ, ಒಂದನೇ ಪಾರ್ಟಿ ಅರ್ಜಿದಾರರು ಶ್ರೀ ನಾನಪ್ಪ ಮತ್ತು ರಾಮಪ್ಪ ಲಮಾಣಿ. ಆಕ್ಚುಲಿ ಇವ್ರು ಇವ್ರ ಅಧ್ಯಕ್ಷರು, ಇದರಲ್ಲಿ ಇವ್ರದ್ದು ಏನೂ ಪಾತ್ರ ಇಲ್ಲ, ಇವ್ರು ಒಳ್ಳೆ ಮನುಷ್ಯರು. ಆದ್ರೆ ಇಲ್ಲಿ ಹೋಗಿ ಅವರು ಅವ್ರ ಮಾತು ಕೇಳ್ಕೇರಿ ಅವ್ರಿಗೆ ಅಲ್ಲಿ ಇದು ಮುದ್ದೇಬಿಹಾಳ ಮಾಜಿ ಸೈನಿಕರು.
ಮಾಜಿ ಅಧ್ಯಕ್ಷರು. ಈ ಮೂಲಕ ನಾವು ಬಗೆಹರಿಸಿಕೊಡುವ ರಾಜಿ ಸತ್ಯ ಅಂಶಗಳ ಪತ್ರ ಏನೆಂದರೆ, ಎರಡನೇ ಪಾರ್ಟಿದಾರರು ಕಳೆದ ಎರಡು ವರ್ಷಗಳಿಂದ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ಅಂತ ನೇಮಿಸಿದ್ದು, ಅವರು ಸಂಘದ ಕಾರ್ಯಚಟುವಟಿಕೆಗಳನ್ನು ನೋಡಿಕೊಂಡು ಹೋಗುತ್ತಿದ್ದರು. ಆ ವೇಳೆಗೆ ಅವರು ಮತ್ತು ಇತರ ಮಾಜಿ ಸೈನಿಕರಿಗೆ ಕೆಲವು ವಿಚಾರದಲ್ಲಿ ತಪ್ಪು ಕಲ್ಪನೆ ಮತ್ತು ಅಸಹಕಾರ ಮನೋಭಾವನೆ ಆಗಿದ್ದರಿಂದ ಸಂಘದಲ್ಲಿ ಅವರ ಅಧ್ಯಕ್ಷತೆ ಬೇಡ ಅಂತ ಕೆಲವರು ಅಭಿಪ್ರಾಯ ಪಟ್ಟಿದ್ದರು. ಆದ್ದರಿಂದ ಇತರೆ ವಿಚಾರಗಳಿಂದ ಅರ್ಜಿ ಮಾಡಿದ್ದು, ಇವತ್ತು ಈಗ ನಮ್ಮ ಸಂಘದ ಎಲ್ಲಾ ಸದಸ್ಯರು ಹಾಗೂ ನಮ್ಮ ಹಿರಿಯರು ಸೇರಿ ನಮ್ಮ ನಮ್ಮಲ್ಲಿ ವೈಮನಸ್ಸನ್ನು ಬಗೆಹರಿಸಿ ವಿಚಾರ ಮಾಡಿದ್ದು, ನಮ್ಮ ವೈಮನಸ್ಸುಗಳನ್ನು ಬಗೆಹರಿಸಿದ್ದು ಇರುತ್ತದೆ. ಮತ್ತು ನ್ಯಾಯ ಮಾಡುವ ಕಾಲಕ್ಕೆ ಶ್ರೀ ಆರ್ ಐ ಹಿರೇಮಠ ಅವರು ತಮ್ಮ ಅಧ್ಯಕ್ಷ ಅವಧಿಯಲ್ಲಿ ಆದ ಎಲ್ಲಾ ವ್ಯವಹಾರಗಳನ್ನು, ಖರ್ಚು ವೆಚ್ಚಗಳನ್ನು, ಇತರೆ ಎಲ್ಲಾ ಮಾಹಿತಿಗಳನ್ನು ನಮ್ಮ ಸಂಘದ ಸರ್ವ ದಾಖಲೆಗಳನ್ನು ಸಂಘದ ಸರ್ವ ಸದಸ್ಯರ ಸಮ್ಮುಖದಲ್ಲಿ ನಮಗೆ ಒಪ್ಪಿರಿಸುತ್ತಾರೆ ಹಾಗೂ ಒಂದನೇ ತಾರೀಕಿನಂದು ಕೊಟ್ಟಿರುತ್ತಾರೆ ಹಾಗೂ ಲೆಕ್ಕಪತ್ರ ಸಮೇತವಾಗಿ ನಮಗೆ ಎಲ್ಲವನ್ನು ಕೊಟ್ಟಿರುತ್ತಾರೆ. ಸದರಿ ಆರ್ ಐ ಹಿರೇಮಠ ಇವರು ಅಧ್ಯಕ್ಷತೆ ಅವಧಿಯಲ್ಲಿ ಸಂಘದ ಹಣದ ಯಾವುದೇ ಅವ್ಯವಹಾರ ದುರುಪಯೋಗ ಆಗಿರುವುದಿಲ್ಲ ಅಂತ ಅಂತ ದಾಖಲಾತಿಗಳನ್ನು ಪರಿಶೀಲಿಸಿದ ನಂತರ ನಮಗೆ ತಿಳಿದು ಬಂದಿರುತ್ತದೆ. ಹೀಗಾಗಿ ಸದರಿ ಆರ್ ಐ ಹಿರೇಮಠ ಅವರು ತಾವು ಸ್ವಖುಷಿಯಿಂದ ಸ್ವಂತ ಖುಷಿಯಿಂದ ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಯುವುದಿಲ್ಲ ಅಂತ ಬಿಟ್ಟು ಕೊಟ್ಟಿರುವುದರಿಂದ ನಮ್ಮ ಸಂಘ ನಮ್ಮ ಅಧ್ಯಕ್ಷರಾಗಿ ನೇಮಿಸುತ್ತಾರೆ ಅಂತ ಇದು ಸರ ಇದು ಅವರೇ ಬರೆದು ಕೊಟ್ಟಿದ್ದಾರೆ. ಇದು ಅವರೇ ಬರೆದು ನಾವು ಅವಾಗ ಪ್ರೆಸ್ ಮೀಟ್ ಮಾಡ್ಬೋದಿತ್ತು. ಆದ್ರೆ ಅವ್ರು ಕೆಲವೊಬ್ರು ಹೇಳಿದ್ರು, ಬ್ಯಾಡ್ರಿ ಇದೇನೋ ಆಗ್ಬಿಟ್ಟಿದೆ, ನಾವ್ ಇಲ್ಲಿ ಬರಬಾರ್ದಾಗಿತ್ತು, ಸೈನಿಕರು ಪೊಲೀಸ್ ಸ್ಟೇಷನ್ಗೆ ಹೋಗ್ಬಾರ್ದಾಗಿತ್ತು, ಬಂದಾರ ಇದನ್ನ ಮಾಡಕ್ ಹೋಗ್ಬೇಡ ಅಂತ ಬಿಟ್ಟಿದ್ವಿ. ಯಾವಾಗ ಇವ್ರು ನಮ್ಮ ಮ್ಯಾಗ ಮತ್ತೆ ಅಪಪ್ರಚಾರ ಮಾಡಕತ್ತಾರಪ್ಪ ಅಂದ್ರ ಎಲ್ಲಾ ಡಾಕ್ಯುಮೆಂಟು ರೊಕ್ಕ ಸಮೇತ ಎಲ್ಲಾ ಕೊಟ್ಟಿರ್ತೇವೆ ಅಂತ ಪೊಲೀಸ್ ಸ್ಟೇಷನ್ ದಲ್ಲಿ ಬರೆದು ಕೊಟ್ಟು ಸೈನ್ ಮಾಡಿ ಅವ್ರ ನಂಬರ್ ಸತ್ಯಕ್ಕೆ ಹಾಕಿದ್ದಾರೆ ಸರ್. ಅವರ ಬಿ ಎಚ್ ರೀ ನಾಗರಭಟ್ ಅಂತೇಳಿ ಅವ್ರಿ ಇದಕ್ಕೆ ಒಂದೇ ಇಪ್ಪತ್ತೇಳು ಎರಡು ಅಂದ್ರ ಅಂದ್ರೆ ಇಪ್ಪತ್ತಾರನೇ ತಾರೀಕು ಆಗಿರೋ ಬಹುಶಃ ನಾವು ಮರ್ದನ ನಾನು ಅದನ್ನ ಮಾಹಿತಿ ಹಾಕಿದೆ, ನಾನು ತಗೊಂಡಿನಿ ಸರ್. ಅದನ್ನ ನಾನು ಪೊಲೀಸ್ ಸ್ಟೇಷನ್ ಮಾಹಿತಿ ಹಾಕಿದೆ, ಆ ಡಾಕ್ಯುಮೆಂಟ್ ತಕೊಂಡು ಇದು ಮಾಡಿದ್ದೀನಿ.
ಗೃಹ ಇಲಾಖೆಯ ಅಡಿ ಬರುವ ಬಿಎಸ್ಎಫ್, ಸಿಆರ್ಪಿಎಫ್ ಸೇವೆ ಸಲ್ಲಿಸಿದ ಅರೆಸೇನಾ ಪಡೆ ನಮಗೆ ಸೈನಿಕರೇ. ಅವರು ಒಪ್ಪಿಕೊಳ್ಳದೇ ಇದ್ದರೂ ಅವರನ್ನು ನಾವು ಸೈನಿಕರೆಂದು ಒಪ್ಪಿಕೊಳ್ಳುತ್ತೇವೆ ಎಂದು ಆರ್ಐ ಹಿರೇಮಠ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ಸ್ಥಾನವನ್ನು ತೊರೆದ ನಂತರ ಬ್ಯಾಂಕ್ನಲ್ಲಿ ಸಂಘದ ಹಣವಿತ್ತು, ಆ ಹಣವನ್ನು ಸಂಘದ ಕಾರ್ಯದರ್ಶಿ ಮತ್ತು ನನ್ನ ಹೆಸರಿನಲ್ಲಿ ಫೋರ್ಜರಿ ಸಹಿ ಮಾಡಿ ಹಣ ಡ್ರಾ ಮಾಡಿಕೊಂಡಿದ್ದಾರೆ ಎಂದು ಆರೋಪಿಸಿದರು. ಮಾತ್ರವಲ್ಲದೆ ನಮ್ಮ ಸಂಘದ ಕಾರ್ಯಕ್ರಮಗಳಿಗೆ ಬರಬಾರದೆಂದು ವಾಟ್ಸಪ್ ಮೂಲಕ ನಾಗರಭಟ್ ಅವರು ಮೆಸೇಜ್ ಅನ್ನು ಹಾಕುತ್ತಾರೆ. ಈಗ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ತಾಲೂಕಾ ಘಟಕಕ್ಕೆ ಆಗಮಿಸುತ್ತಿರುವ ಸಂಘದ ರಾಜ್ಯಾಧ್ಯಕ್ಷರಿಗೆ ಬರದಂತೆ ಧಮಕಿ ಹಾಕಿ ಅವಾಚ್ಯ ಪದ ಬಳಕೆ ಮಾಡಿದ ಆಡಿಯೋವನ್ನ ಮಾಧ್ಯಮದವರಿಗೆ ಕೇಳಿಸಿದರು ಮತ್ತು ಪುರಸಭೆ ಜಾಗೆಯ ಕುರಿತು ಮಾಡಿದ ಆರೋಪದ ಬಗ್ಗೆ ಸಹ ಸ್ಪಷ್ಟೀಕರಣವನ್ನ ಅವರು ಈ ವೇಳೆ ನೀಡಿದರು.
ಆ ಸಿ ಆರ್ ಪಿ ಎಫ್ ದವ್ರನ್ನ, ಬಿ ಎಸ್ ಎಫ್ ಎಸ್ ಐ ಎಫ್ I T B ಟಿಯರ್ನ ಸೇರ್ಸೋದಾರ ಅವರೆಲ್ಲರೂ ಸೈನಿಕರಲ್ಲ ಅಂತ ನಾನು ಹೇಳ್ತೀನಿ ಸರ್ ಅವ್ರಿಗೆ. ಇವತ್ತು ನಾ C R P F, B S F ಏನ ನಮ್ಮ ಫೋರ್ಸಸ್ ಬಲ ಐತೆ, ಅರ್ಧ ಸೈನಿಕ ಬಲ, ಅವರು ಕೂಡ ನಿಜವಾದ ಸೈನಿಕರು ಸರ್. ಅವರು ಆರ್ಮಿ ಇದ್ದಂಗ. ಯಾಕಪ್ಪ ಬಾರ್ಡರ್ದಲ್ಲಿ ಎಲ್ಲರೂ ಡ್ಯೂಟಿ ಮಾಡ್ತಾರೆ, ಹೆಂಡ್ರು ಮಕ್ಕಳು ಬಿಟ್ಟು ಹೋಗ್ತಪ್ಪ ಅಂದ್ರೆ ಅವರು ಕೂಡ ಸೈನಿಕರು. ಅವ್ರಿಗೆ ಆಗಿಲ್ಲ ಅವ್ರು ಸೈನಿಕರು, ನಮಗ ಅವ್ರು ಸೈನಿಕರು. ಅವ್ರು ಯಾರು ಸ್ವಚ್ಛ ನಮ್ಮ ಸಂಘ ಬಂದರು, ನಮ್ಮ ಫಂಕ್ಷನ್ ಬರ್ತಾರೆ, ನಾವ್ ಎಲ್ಲರಿಗೂ welcome. August ಹದಿನಾಲ್ಕನೇ ತಾರೀಕಿಗೆ ಕಾರ್ಗಿಲ್ ವಿಜಯೋತ್ಸವ ಮತ್ತು ಎಪ್ಪತ್ತಾರನೇ ಸ್ವತಂತ್ರೋತ್ಸವ, ಎಪ್ಪತ್ತೈದನೇ ಸ್ವತಂತ್ರೋತ್ಸವ ಮಾಡಿದ್ವಿ. ಆ ಕಾರ್ಯಕ್ರಮ ಮಾಡಾಕ ಸರ ಸ್ವಂತ ನಾವು ನಮ್ಮ ಸೈ ನಮ್ಮ ಸಂಘದಿಂದ ಮೂರ್ ಮೂರ್ ಸಾವಿರ ರೂಪಾಯಿ ಹಾಕೊಂಡು ಇವತ್ತು ನಾನು ನಿಮ್ಗೆ ಎಲ್ಲ ನಿಮ್ಮ ಮಾಧ್ಯಮ ಮುಖಾಂತರ ಅವ್ರಿಗೆ ಕೇಳ್ತೀನಿ ಸರ್, ತಮಗೂ ಯಾರೇ ಒಂದು ಸಂಘ ಇಲ್ಲಿ ಸಂಸ್ಥೆ ಇಲ್ಲಿ ಏನೋ ಒಂದು ಕಾರ್ಯಕ್ರಮ ಮಾಡ್ತಾರಪ್ಪ ಅಂದ್ರ ಯಾರಾದ್ರೂ ಸರ್ ಸ್ವಲ್ಪ ಮೂಮೆಂಟ್ ಕೊಡ್ತೀರೇನ್ರಿ ಸರ್, ನಿಮ್ದು ಮೂಮೆಂಟ್ ಇಲ್ರಿ, ಸ್ವಲ್ಪ ನಿಮ್ದು ಏನ್ ಗಿಫ್ಟ್ ಇರ್ತದೆ ನಿಮ್ಗೆ ಕೇಳಿದ್ರೆ ಸ್ವಾಭಾವಿಕ ಅದು. ಅದನ್ನೇನ್ ನಾವು ದುರುಪಯೋಗ ಮಾಡ್ಕೊಂಡಿಲ್ಲ. ಅದನ್ನ ಬಂದಂತದ್ದು ಅವ್ರ ಫೋಟೋ ಹಾಕಿ ಮೂಮೆಂಟ್ ಕೊಟ್ಟಿರ್ತೀವಿ, ಅವ್ರ ಹೆಸರು ಹೇಳಿ ಯಾರ ಯಾರ ತಂದಿರ್ತೀವಿ, ಅವ್ರು ಅವ್ರಿಗೆ ಸನ್ಮಾನ ಮಾಡಿರ್ತೀವಿ, ಬಂದಂತ ಸೈನಿಕ ಸನ್ಮಾನ ಮಾಡಿರ್ತೀವಿ, ಬಂದಂತ ಸೈನಿಕರಿಗೆ ಅಲ್ಲಿ ಕೂದಂತ ಎಲ್ಲ ಪಾಲಕರಿರ್ಬೋದು ಇಲ್ಲ ಸ್ಟೂಡೆಂಟ್ ಇರ್ಬೋದು ಎಲ್ಲರೂ ಊಟ ಹಾಕಿ ಕಳಿಸಿರ್ತೀವಿ. ಇದು ನಾವು ಸೈನಿಕರೇ ಮಾಡಿದ್ದು. ಅಂತ ಒಂದು ಕಾರ್ಯಕ್ರಮಕ್ಕೆ ಸರ ಬರಬಾರ್ದು ಅಂತ ಹೇಳ್ತೀರಿ. ಇವರು ಎಲ್ಲಾ ತಾಲೂಕಿಗೆ ಲೆಟರ್ ಬರ್ದಾರ ಸರ. ಅಂದ್ರೆ ಇವ್ರು ಮಾಜಿ ಸೈನಿಕರಿಗೆ ನೀವೇ ವಿಚಾರ ಮಾಡ್ಕೊಳ್ಳಿ ಸರ್. ಎಲ್ಲಾ ತಾಲೂಕುಗಳಿಗೆ ಸಹ ನಾಗರಭಟ್ಟ ಅಂತ ಹೇಳ್ತಾರೆ ಸರ್. ಅವ್ರು ಮೊದಲಿದ್ದು ಇಂಡಿ, ಸಿಂದಗಿ, ಬಿಜಾಪುರ, ಬಾಗೇವಾಡಿ, ಬಸವನ ಬಾಗೇವಾಡಿ, ತಾಳಿಕೋಟಿ, ನಿಡಗುಂದಿ ಎಲ್ಲಕ್ಕೂ ಈ ಕಾರ್ಯಕ್ರಮಕ್ಕ ಬರಬಾರ್ದು ಅಂತ ಹೇಳ್ತೀರಿ ಅವ್ರಿಗೆ ಮೆಸೇಜ್ ಹಾಕ್ಯಾರ ಸರ್. ನಾವು ಇದನ್ನು ಕೂಡ ಸರ್ ಅವ್ರು ಇದರಲ್ಲಿ ಮೊಬೈಲ್ ನಾವು ಇದ್ರೊಳಗೆ ತಗೊಂಡು ಅವರು ಏನೇನ್ ಮೆಸೇಜ್ ಹಾಕ್ಯಾರ ಅಂತ ಅವ್ರು ಯಾರು ಹಾಕಿದ್ರು ಅವ್ರು ಹೇಳಿ ಬಂದೈತಿ ಅಂದಾಗ ಅದು ಚೆಕ್ ಮಾಡಿದಾಗ ಅವ್ರ ನಂಬರ್ ಟೈಮಿಂಗ್ ಸತ್ಯಕ್ಕ ಅದ್ರಲ್ಲಿ ಸೇವ್ ಐತಿ ಸರ್. ಅದ್ರ ನಂಬರ್ ಐತಿ ಸರ್, ಬಿ ಎಚ್ ನಾಗರಭಟ್ಟ ಅಂತ ಹೇಳಿ ಸರ್. ಅದ್ರ ಟೈಮಿಂಗ್ ಸರ್ ನೋಡಿ ಸರ್, ಹದಿಮೂರನೇ ತಾರೀಕು ಎಂಟನೇ ತಿಂಗಳು ಹದಿಮೂರನೇ ತಾರೀಕು ನಾವು ಹದಿನಾಲ್ಕು ಫಂಕ್ಷನ್ ಮಾಡಕತ್ತೀವಿ ಸರ್. ಹದಿಮೂರನೇ ತಾರೀಕು ಹಾಕ್ಯಾರ ಏಳು ಮೂವತ್ತೆರಡಕ್ಕೆ ಸರ್ ಪಿ ಎಂ. ಇವ್ರು ನೀವು ನೀವು ವಿಚಾರ ಮಾಡಿ ನಡೆಸ್ಕೊಡುದು ಅಂತ ಧಮಕಿ ಹಾಕ್ತಾರೆ ಸರ್. ಏನು ಫೋನ್ಯಾಗ ಹಚ್ಕೇರಿ ನೀವು ಬರಕ್ ಹೋಗ್ಬೇಡ್ರಿ ಅಂತ ನಾಗರಭಟ್ಟ ಫೋನ್ಯಾಗ ಹಚ್ಕೇರಿ ಅವ್ರ ಸತಿ ನಾವು ತಗೊಂಡಿರಿ. ನೀವು ಯಾರ ಹಚ್ಚಿ ನಂಬರ್ ಕೊಡಂತ ಆ ನಾಗರಭಟ್ಟ ನಂಬರ್ಲಿಂದ ಫೋನ್ ಐತ್ರಿ, ಬರಬಾರ್ದು ಅಂತ ಫೋನ್ ಹಚ್ಚಕತ್ತಾರ ಸರ್. ಮತ್ತೆ ಇವ್ರು ಸೈನಿಕರೇ ಸರ್, ನೀವು ವಿಚಾರ ಮಾಡಿ ನಾವೇನ್ ಮಾಡಕತ್ತೀವಿ ಸರ್? ಈ ಸಂಘ ಕಟ್ಕೋಬೇಡ ಅಂತ ಎಲ್ಲಿ ಕಾನೂನು ಅಂಬೇಡ್ಕರ್ ಬರ್ದು ಕೊಟ್ಟಾರ, ಪ್ರತಿಯೊಬ್ಬರು ಹಕ್ಕೈತಿ. ಏಳು ಜನ, ಹತ್ತು ಜನ, ಹನ್ನೊಂದು ಜನ, ಒಂಬತ್ತು ಜನ ಕೂಡಿ ನಾವು ಸಂಘ ಮಾಡ್ಕೋಬಹುದು. ಯಾರ್ದಿದೆ ನಾವು ಒಗ್ಗಟ್ಟಿರ್ಬೇಕಂತ ನೇಮಿಲ್ಲ. ನಮ್ಮ ಅವರ ತಾಳ್ಮೇಲೆ ಸರಿಯಾಗಿತ್ತಪ್ಪ ಅಂದ್ರೆ ಬೇರೆ ಸಪೋರ್ಟ್ ಆಗಿ ಸಂಘ ಮಾಡ್ಕೋಬೇಕು ನಾವು, ಅದೇ ಅಭ್ಯಂತರ ಇಲ್ಲ. ನಮ್ಮ ಸಂಘ ನಮ್ಮ ನಮ್ದು ಈ ನಮ್ಮ ಸಂಘದ ಮ್ಯಾಗ ಈ ಸದ್ ನಾವು ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಮುದ್ದೇಬಿಹಾಳ ಘಟಕ ಅಂತ ಮಾಡ್ಕೊಳಕತ್ತೀವಿ ಸರ್. ಇದಕ್ಕೆ ನಮ್ಮ ರಾಜ್ಯಾಧ್ಯಕ್ಷ ನಮ್ಮ ರಾಜ್ಯಾಧ್ಯಕ್ಷ ನಮ್ಗೆ ಕೇಳ್ತಾರ, ನಾವು ನೀ ಹೆಂಗ್ ನಡ್ಸಕೈತಿ, ಏನ್ ಕಾರ್ಯಕ್ರಮ ಮಾಡಕೈತಿ, ನೀ ಎಲ್ಲಿ ಯಾಕೆ ಅಂತ ಅವ್ರಿಗೆ ಉತ್ತರ ಕೊಡ್ತೀವಿ. ಇವ್ರಿಗೆ ಯಾಕೆ ಉತ್ತರ ಕೊಡ್ಬೇಕು ನಾವು? ಶಾಸಕರ ಜೋಡಿ ನಾವು ಬಹಳ ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರಿಗೆ ಪ್ರೆಷರ್ ಹಾಕಿ ನಮ್ಗೆ ಯಾವ್ದೋ ಒಂದು ಜಾಗ ಸ್ಯಾಂಕ್ಷನ್ ಮಾಡ್ಸೋದು ಸರ್ ಅಲ್ಲಿ. ಓಕೆ, ಅದಕ್ಕೆ ಕಟ್ಟಿ ಕಟ್ಟಿ ಸರ್, ಅದಕ್ಕೆ ಬೋರ್ ಹಾಕ್ಲಿಕ್ಕೆ ಸರ್ ಜೆ ಪಿ ಶೆಟ್ಟಿ ಅಂತ ಸರ್ ಅದ್ರ ಇಲ್ಲೇ ಅದ ನಾವು ಹುಡುಗದಾಗ ಅವ್ರ ಕಡೆ ಐವತ್ತು ಸಾವಿರ ರೂಪಾಯಿ ಇಸ್ಕೊಂಡು ನಾವು ಬೋರ್ ಹಾಕಿ ಸರ್. ಅದನ್ನು ನಮ್ಮ ಮ್ಯಾಗ ಅಪಪ್ರಚಾರ ಮಾಡಿದ್ರಿ, ಬೋರ್ ಬೇರೆದಾರ ಹಾಕ್ಯಾರ, ಇವ್ರ ರೊಕ್ಕ ಸ್ವಾಮಿ ಹೊಡೆದ ಅಂತಂದ್ರಿ, ಅದಕ್ಕೂ ಉತ್ತರ ಕೊಟ್ರಿ. ಅವ್ರು ಯಾವಾಗ ಹಾಕ್ಯಾರ ಐವತ್ತು ಸಾವಿರ ರೂಪಾಯಿ ಮೊಬೈಲ್ ಅವ್ರಿಗೆ ಫೋನ್ ಪೇ ಮಾಡಿ ತೋರಿಸಿದ್ರಿ, ಉಳ್ಕೆದು ನಾವು ರೊಕ್ಕ ಕೊಟ್ಟಿವಿ. ಇವತ್ತು ಹಂಗ ನೀವು ಯಾರ್ದಾರ ರೊಕ್ಕದ ಮ್ಯಾಗ ಡಿಪೆಂಡ್ ಇಲ್ಲಪ್ಪ ಅಂದ್ರ ನೀವು ಸ್ವಂತ ಕಟ್ಕೋಬೇಕಿತ್ತು, ನೀವು ಸ್ವಂತ ಜಾಗ ಮಾಡ್ಕೋಬೇಕು. ನೀವು ಮೂವತ್ತು ವರ್ಷ ಜಾಗ ಯಾಕೆ ಮಾಡ್ಕೊಳ್ಳೋದು ಅಲ್ಲಿ ನಿಮ್ಗೆ?
ಇಪ್ಪತ್ತು ವರ್ಷದಲ್ಲಿ ಜಾಗ ಯಾಕೆ ಬರ್ತದ ಅದಕ್ಕೆ? ನಾವು ಒಂದ್ ವರ್ಷ ನಮ್ಗೆ ಕೊಟ್ಟ ಒಂದ್ ವರ್ಷ ನಾವು ಮಾಡಿದ್ವಿ, ನೀವು ಯಾವಾಗ ಡಾಕ್ಯುಮೆಂಟ್ ಕೊಡ್ಲಿಲ್ಲ ಅವಾಗ ನಮ್ಮ ಸಂಘದ ಹೆಸರು ಯಾಕೆ ಚೇಂಜ್ ಮಾಡಿದ್ಯಪ್ಪ ಸರ್? ನನಗ ಅಧ್ಯಕ್ಷ ಸ್ಥಾನ ಬಿಟ್ಟು ಕೊಟ್ರು ಸರ. ಆ ರಿಜಿಸ್ಟರ್ಡ್ ಮಾಡಿ ಅಂತ ನೋಡ್ರಿ, ತಾಲೂಕು ಮಾಜಿ ಸೈನಿಕರ ಸಂಘ ಅಂತೇಳಿ, ಅದ್ರದ್ದು ಕಾಪಿ ರಿಜಿಸ್ಟರ್ಡ್ ಕಾಪಿ ನಮ್ಮ ಕೈ ಕೊಡ್ಲಿಲ್ಲ. ನಾವು ದಿನ ಫೋನ್ ಹಚ್ಚಿ ಸರ್, ಬೆಂಗಳೂರಲ್ಲಿ ರೀ ಗುರುಳ, ನಮ್ಮ ಮಗಳು ಪ್ರಾಬ್ಲಮ್ ಐತೆ ಅಂತ ಹೇಳ್ತಾ ಇದ್ವಿ. ಹೊಳ್ಳಿ ನಮ್ಗ ಇಪ್ಪತ್ತೇಳನೇ ತಾರೀಕೇನ ಟರಾವ್ ಪಾಸ್ ಆಗಿತ್ತು ಸರ್, ಎಲ್ಲಿ ಪುರಸಭೆಗ. ಅಷ್ಟೊತ್ತಿಗೆ ಆಗಲಿ ನಾವು ಎಲ್ಲಾ ಮುನ್ಸಿಪಾಲ್ಟಿ ಮೆಂಬರ್ಗಳಿಗೆ ಕೈ ಮುಗಿದು ತಿಳ್ಕೊಂಡು, ಇದೊಂದು ಚಾನ್ಸ್ ರೀ ಸರ್, ದಯಮಾಡಿ ನಮಗೊಂದು ಜಾಗ ಸ್ಯಾಂಕ್ಷನ್ ಮಾಡ್ರಿ. ಅವ್ರೇನಂದ್ರಿ, ನಾವು ಮಾಡ್ತೀವಿ ಸರ್, ಈ ಸಲ ಟರಾವ್ ಮಾಡ್ತೀವಿ, ಆದ್ರ ನಿಮ್ದು ರಿಜಿಸ್ಟರ್ಡ್ ಹಾಕಿದ ಕಾಪಿ ಬೇಕು ಸಂಘದ್ದು. ಇವ್ರು ಕೊಡಾಕ್ತಾ ಇರ್ಲಿ ಸರ್. ಒಂದ್ ಅವ್ರು ಹೇಳಿದ್ವಿ, ಒಂದು ರಿಜಿಸ್ಟರ್ಡ್ ಆಗಿರ್ಬೇಕು, ಮೂರು ವರ್ಷ ಅದಕ್ಕೆ ರಿನ್ಯೂವಲ್ ಆಗಿರ್ಬೇಕು, ಇಲ್ಲ ಈ ವರ್ಷದಿಂದ ನಿಮ್ಗೆ ಹೊಸದರ ಚಾಲ್ತಿ ಇರ್ಬೇಕು ಅಂತ ಸರ್. ಈಗಾಗಲೇ ನಮ್ಮ ಉದ್ಯೋಗ ಏನಿತ್ತು ಸರ್, ತಾಲೂಕಾ ಮಾಜಿ ಸೈನಿಕರ ಸಂಘ ಅಂತ ಇತ್ತು. ಒಮ್ಮೆ ಅದು ರಿಜಿಸ್ಟ್ರೇಷನ್ ಆದ್ಮೇಲೆ ಅದೇ ಸಂಘದ ಹೆಸರು ಮೇಲೆ ಇನ್ನೊಂದು ಕೊಡುದಿಲ್ಲ, ಯಾರು ಎಲ್ಲಿ ಕೊಡುದಿಲ್ಲ. ಅದಕ್ಕೆ ನಾವೇನು ಸುಮ್ ಜಸ್ಟ್ ಅದ್ರೊಳಗ ನಮ್ಗೇನ್ ಬೇಕಾಯ್ತು, ಒಂದು ಸಮುದಾಯ ಭವನ ಜಾಗ ಬೇಕಾಯ್ತು ಅಷ್ಟೇ ಸರ್. ನಮ್ಗೆ ನಮ್ಗೆ ಹಿಂಗ್ ಬ್ಯಾರೆ ಮಾಡೋಕೆ ಹಂಗ ಉದ್ದೇಶ ಆಕ್ಚುಲಿ ಇದ್ದಿಲ್ಲ. ಅದ್ರೊಳಗೆ ಸ ತಾಲೂಕಾ ಮಾಜಿ ಸೈನಿಕರಂತ ಇತ್ತು, ಮುಂದೆ ಕ್ಷೇಮಾಭಿವೃದ್ಧಿ ಸೇರಿಸಿ ಅದು ತರ ಬೇರೆ ರಿಜಿಸ್ಟ್ರೇಷನ್ ಬೇರೆ ಬರ್ತದೆ ಮಾಡಿಕೊಟ್ರಿ. ಆಗಿಂದಾಗ ಮಾಡ್ಸೋದು ಹದಿನೈದಿಂದ ಮಾಡ್ಕೊಂಡ್ಬಂದು ಪುರಸಭೆ ಕೊಟ್ರಿ, ಅದು ಸ್ಯಾಂಕ್ಷನ್ ಮಾಡಿದ್ರಿ ಸರ್. ಅವರು ಪರಿಶೀಲನೆ ಮಾಡಿ ಎಲ್ಲ ಕೊಟ್ಟ ಮೇಲೆ ಇನ್ನೂ ಅದ್ರಲ್ಲಿ ಬ್ಯಾಂಕಲ್ಲಿ ಅಮೌಂಟ್ ಇತ್ತು ಸರ್. ಬ್ಯಾಂಕಲ್ಲಿ ಇನ್ನೂ ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿ ಬ್ಯಾಂಕಲ್ಲಿ ಅಮೌಂಟ್ ಇತ್ತು ಸರ್. ನಾ ಅಕ್ಯುರೇಟ್ ಆಗಿ ನಿಮ್ಗೆ ಹೇಳ್ತೀನಿ, ಅಷ್ಟಿತ್ತು ಸರ್. ಇವರು ನಾವು ಫಸ್ಟ್ ಅದಿವಪ್ಪ ಅಂದ್ಮೇಲೆ ನಾವು ಬಿಟ್ಟು ಕೊಟ್ಟಿವಪ್ಪ ಅಂದ್ರೆ ನಮ್ಮ ಸೈನ್ ತಗೋಬೇಕ ಬೇಡ ಸರ್. ಸೈನ್ ತಗೊಂಡಿಲ್ಲ ಸರ್. ನಂದು ಮತ್ತು ಕಾರ್ಯದರ್ಶಿದು ಸೈನ ತಾವೇ ಪಟ್ಟಿ ಹಾಕಿ ಒರ್ಜಿನಲ್ ಸೈನ್ ಮಾಡಿ ರೊಕ್ಕ ತಗೊಂಡ್ರು ಸರ್. ಅದನ್ನು ಸರ್ ನಾವು ಅವ್ರಿಗೆ ಹೇಳಿದ್ವಿ. ಅವ್ರು ನಮ್ಗೆ ರಿಕ್ವೆಸ್ಟ್ ಮಾಡಿದ್ರು, ಅವ್ರು ಬ್ಯಾಡ ಸರ್, ಏನೋ ನಾವು ಸೈನಿಕರಂತ ಕೊಟ್ಟಿವಿ ಸರ್, ನಾವು ಅವ್ರಿಗೆ ರೊಕ್ಕ ಈ ತರ ಫೋರ್ಜರಿ ಸೈನ್ ಮಾಡಿದ್ರೆ ಗೊತ್ತಾಗಿಲ್ಲ ಸರ್. ಅದು ಸರ್ ನಮ್ಮ ನದಾಫ್ ಸರ್ ಮತ್ತು ಒಟ್ಟಾರೆ ಸರ್ ಹೋಗಿ ಅದಕ್ಕೆ ಹೋಗ್ಯಾರ ಅವ್ರು. ಚೆಕ್ ಮಾಡಿದಾಗ ಗೊತ್ತಾಗಿದ್ದು ಸೈನ್ ನಮ್ದಲ್ಲ, ಸೈನ್ ನಮ್ದಲ್ಲ ಅಂದಾಗ ಅವತ್ತು ಅವ್ರೇ ಮಾಡಿದ್ರಿ, ಅಲ್ಲಿ ಲೆಟರ್ ಬರ್ದು ಕೊಟ್ರ, ಇನ್ನೊಮ್ಮೆ ಆ ತರ ಪರ್ಚೇಸ್ ಮಾಡಿ ಬಂದ್ರ ಯಾರಿಗೆ ಕೊಡಾಕ ಕೊಡಿ, ಈಗ ಅಮೌಂಟ್ ಇದು ಅಕೌಂಟ್ ಸ್ಟೇ ಮಾಡಿ ಅಂತೇಳಿ ಅದನ್ನ ಇದು ಮಾಡಿಟ್ರೆ, ಬ್ಲಾಕ್ ಮಾಡಿ ಸರ್. ಸರ್ ಇದು ನಮ್ಮ ತಪ್ಪು ಹೇಳ್ರಿ. ಮತ್ತೆ ನಾವು ಯಾವ್ದಾವ್ದು ಫಂಕ್ಷನ್ ಮಾಡ್ತೀವಿ ಸರ್, ಅವಾಗ ಅವಾಗ ನಮ್ಮ ಮ್ಯಾಗ ಹಿಂಗ್ ಮಾಡ್ತಾರ. ಇವತ್ತು ಅವ್ರ ಸಂಘಕ್ಕ ನಮ್ಮ ಸಂಘಕ್ಕ ಯಾವುದು ತಾಳ್ಮೆ ಇಲ್ಲ ಸರ್, ಅವ್ರಿಗೆ ನಮ್ಮ ಸಂಬಂಧ ಇಲ್ಲ. ಯಾಕೆ ಅವ್ರದ್ದು ಸಂಘ ಬೇರೆ ಐತಿ, ನಮ್ದು ಸಂಘ. ಆ ಸೈನಿಕರು ಇಬ್ರು, ನಾವಿಬ್ರು ಸರಿ, ನಾವು ಅವ್ರಿಗೆ ಬೆಲೆ ಕೊಡ್ತೀವಿ. ಸೈನಿಕರು ನಮ್ಮ ಫಂಕ್ಷನ್ ಬಂದು ನಾವು welcome ಇದೀವಿ, ಅವ್ರಿಗೆ ನಾವೆಲ್ಲ ಯಾವಾಗಲೂ ರೆಸ್ಪೆಕ್ಟ್ ಕೊಡ್ತೀವಿ. ಆ ಸಂಘ ಮಾಡ್ಕೋಬೇಡ, ಇಲ್ಲಿ ಯಾವ್ದು ಸಂಘ ನಡಿಬಾರ್ದು, ಬಂದು ಕಲ್ಲು ಹೋಗಿದ್ದೀನಿ ಅಂತ ಸರ. ಇನ್ ನಮ್ಮ ರಾಜ್ಯಾಧ್ಯಕ್ಷರಿಗೆ ಇದ್ರಾಗ ಆಡಿಯೋ
ಮಾರ್ಚ್ ಆರು ಬುಧವಾರದಂದು ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ತಾಲೂಕಾ ಘಟಕ ಉದ್ಘಾಟನೆ. ಮಾರ್ಚ್ ಆರು ಬುಧವಾರದಂದು ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಮುದ್ದೇಬಿಹಾಳ ತಾಲೂಕಾ ಘಟಕದ ಉದ್ಘಾಟನೆಯನ್ನ ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷ ಶಾಸಕ ಸಿಎಸ್ ನಾಡಗೌಡ್ ಅಪ್ಪಾಜಿಯವರು ಮಾಡಲಿದ್ದಾರೆ ಎಂದು ಸಂಘದ ಅಧ್ಯಕ್ಷ ಆರ್ ಐ ಹಿರೇಮಠ ಅವರು ಈ ವೇಳೆ ತಿಳಿಸಿದರು.
ಬುಧವಾರ ನಡೆಯುವ ಈ ಕಾರ್ಯಕ್ರಮ ಪಟ್ಟಣದ ಚಿನ್ಮಯ ಜೆಸಿ ಶಾಲೆಯಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ಜರುಗಲಿದೆ. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ರಾಜ್ಯಾಧ್ಯಕ್ಷ ಡಾಕ್ಟರ್ ಶಿವಣ್ಣ ಎನ್ಕೆ ಬೆಂಗಳೂರಿನಿಂದ ಆಗಮಿಸುತ್ತಿದ್ದಾರೆ. ಅವರ ಹಾಗೂ ಹಿರಿಯ ಮಾಜಿ ಸೈನಿಕರ ಮೆರವಣಿಗೆಯನ್ನ ತೆರೆದ ವಾಹನದಲ್ಲಿ ಪಟ್ಟಣದ ವಿಬಿಸಿ ಹೈಸ್ಕೂಲ್ನಿಂದ ಜೆಸಿ ಸ್ಕೂಲ್ವರೆಗೆ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಪಟ್ಟಣದ ನಾಗರಿಕರು, ದೇಶಪ್ರೇಮಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದು ಅವರು ವಿನಂತಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ, ಅಸ್ಕಿ ಫೌಂಡೇಶನ್ ಅಧ್ಯಕ್ಷ, ಕಾಂಗ್ರೆಸ್ ಪಕ್ಷದ ಮುಖಂಡ ಸಿಬಿಎಸ್ಕೆ ಶಾಂತಗೌಡ ಪಾಟೀಲ್ ನಡಹಳ್ಳಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ತಾಲೂಕಾ ಕುರುಬರ ಸಂಘದ ಅಧ್ಯಕ್ಷ ಎಂಎನ್ ಮದ್ರಿ, ಸತೀಶ್ ಕುಮಾರ್ ಹೊಸ್ವಾಲ್, ತಾಲೂಕಾ ವೀರಶೈವ ಸಮಾಜದ ಅಧ್ಯಕ್ಷ ರಾಜು ಕಲಬುರಗಿ, ಸಿಪಿ ಸಜ್ಜನ್, ಬಾಲಾಜಿ ಶುಗರ್ ಉಪಾಧ್ಯಕ್ಷ ರಾಹುಲ್ ಗೌಡ ಪಾಟೀಲ್, ದೇವಕಾ ಸುಬ್ರಾ ಫೌಂಡೇಶನ್ ಅಧ್ಯಕ್ಷ ಪಲ್ಲವಿ ನಾಡಗೌಡ, ಗುರುಲಿಂಗಪ್ಪ ಪಾಟೀಲ್, ರವಿ ತಡಸದ್, ವಿಶೇಷ ಆಹ್ವಾನಿತರಾಗಿ ತಹಶೀಲ್ದಾರ್ ಬಸವರಾಜ್ ನಾಗರ, ಪುರಸಭೆಯ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್, ಬಿಇಒ ಬಿಎಸ್ ಸಾವಳಗಿ, ಸಿಪಿಐ ಮಲ್ಲಿಕಾರ್ಜುನ್ ತುಳಸಿಗೇರಿ, ಪಿಎಸ್ಐ ಸಂಜಯ್ ತಿಪರಡಿ, ಶ್ರೀಮತಿ ಕಾಶಿಬಾಯಿ ರಾಂಪುರ್, ಶ್ರೀಮತಿ ದೀಪಾ ದೇಸಾಯಿ ಸೇರಿದಂತೆ ರಾಜಕೀಯ ಗಣ್ಯರು, ಉದ್ಯಮಿಗಳು, ವಿವಿಧ ಸಮಾಜದ ಮುಖಂಡರು ಭಾಗವಹಿಸಲಿದ್ದಾರೆ ಎಂದು ಅವರು ಈ ವೇಳೆ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ತಾಲೂಕು ಘಟಕದ ಗೌರವಾಧ್ಯಕ್ಷ ಕೆಎಂ ತಾರ್ನಾಳ್, ಉಪಾಧ್ಯಕ್ಷ ಸಿಐ ಹಿರೇಮಠ, ಪ್ರಧಾನ ಕಾರ್ಯದರ್ಶಿ ಎಂಬಿ ವಟಾರೆ, ಸಹ ಕಾರ್ಯದರ್ಶಿ ಬಾಬು ನದಾಬ್, ಸಲಹಾ ಸಮ- ಸಲಹಾ ಸಮಿತಿಯ ಅಧ್ಯಕ್ಷ ಎಚ್ ಬಿ ಕೋರಿ, ಸಂಘಟನಾ ಅಧ್ಯಕ್ಷ ಎಚ್ ಜಿ ಕುರಿ, ಎಂಎಸ್ ನಡಗಡ್ಡಿ, ಎಸ್ಸಿ ಮಠ್, ಹನುಮಂತ ಪೂಜಾರಿ, ಬಿಎಸ್ ಕಟ್ಟಿ, N R Bijapur, Vishwanath Mane, BS Biradar, S M Bilagi, CS Math, I B Mageri, S R Sarwad, Vasudev Golasangi ಮುಂತಾದವರು ಉಪಸ್ಥಿತರಿದ್ದರು.